Hello dynamic traders, welcome back. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟನ್ನು ಮಾಡಿದರೆ ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾವು ನಮ್ಮ ಒಂದು 10 ಸ್ಟಾಕ್ಸ್ಗಳು ಏನಿದೆ, ಈ ವಾರ ನಾವು ಏನು ಹೋಲ್ಡ್ ಮಾಡಿದ್ವಿ, ಸೊ ಆ 10 ಸ್ಟಾಕ್ಸ್ಗಳಲ್ಲಿ ಇವತ್ತು ಯಾವ್ಯಾವ ರೀತಿ ನಮಗೆ ರಿಟರ್ನ್ ಕೊಟ್ಟಿದೆಯಾ ಅಥವಾ ಮೈನಸ್ ಆಗಿದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇ ಸ್ಟಾಕ್ ನೋಡಿ, ಝೈಡೂಸಲ್ಲಿ ನಮಗೆ 1.25% ನಮಗೆ ರಿಟರ್ನ್ ಬಂದಿದೆ. PNC ಇನ್ಫ್ರಾಟೆಕ್ಕಲ್ಲಿ ನಮಗೆ 0.59% ಕರೆಕ್ಷನ್ ಆಗಿದೆ. ಕಾರ್ಬೊರಂಡಮ್ ಯೂನಿವರ್ಸಿಟಿಯಲ್ಲಿ 0.13% ನಮಗೆ ಡೌನ್ ಆಗಿದೆ. ಪವರ್ ಗ್ರಿಡ್ ಕಾರ್ಪಲ್ಲಿ 0.52% ಡಿಕ್ರೀಸ್ ಆಗಿದೆ. ಇಂದ್ರಪ್ರಸ್ಥ ಗ್ಯಾಸ್ 1.16% ಡೌನ್ ಆಗಿದೆ. ಟೋರೆಂಟ್ ಪವರಲ್ಲಿ 1.21% ನಮಗೆ ಇನ್ಕ್ರೀಸ್ ಆಗಿದೆ. ಗುಜರಾತ್ ಪಿಪಾವಾವ್ ಪೋರ್ಟಲ್ಲಿ 1.16% ಇನ್ಕ್ರೀಸ್ ಆಗಿದೆ. ಅದೇ ರೀತಿ GE ಶಿಪ್ಪಿಂಗಲ್ಲಿ 1.14 ಮತ್ತು ವಿಗಾರ್ಡ್ ಇಂಡಸ್ಟ್ರೀಸಲ್ಲಿ 0.53, ಕೆಫಿನ್ ಟೆಕ್ನಾಲಜಿಯಲ್ಲಿ 0.59% ಕರೆಕ್ಷನ್ ಆಗಿದೆ. ಸೊ ಈ 10 ಸ್ಟಾಕ್ಸ್ಗಳ ಇವತ್ತಿನ ಅಪ್ ಆ್ಯಂಡ್ ಡೌನ್ ಇದಾಗಿದೆ. ಸೊ ಇದನ್ನು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಅಂದರೆ ಪರ್ಸೆಂಟೇಜ್ ಮೇಲೆ ನೋಡೋಣ, ಯಾವೆಲ್ಲ ಪರ್ಸೆಂಟ್ ನಮಗೆ ಜಾಸ್ತಿ ರಿಟರ್ನ್ ಕೊಟ್ಟಿದೆ. ಸೊ ಆ ಆಧಾರದ ಮೇಲೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಝೈಡೂಸಲ್ಲಿ ನಮಗೆ 1.25% ನಮಗೆ ಇನ್ಕ್ರೀಸ್ ಆಗಿದೆ. ಟೋರೆಂಟ್ ಪವರಲ್ಲಿ 1.21, ಗುಜರಾತ್ ಪಿಪಾವಾವ್ ಪೋರ್ಟಲ್ಲಿ 1.16, GE ಶಿಪ್ಪಿಂಗಲ್ಲಿ ನಮಗೆ 1.14 ಮತ್ತು ವಿಗಾರ್ಡ್ ಇಂಡಸ್ಟ್ರೀಸಲ್ಲಿ 0.53. ಈ ಐದು ಸ್ಟಾಕ್ಸ್ಗಳು ನಮಗೆ ಇವತ್ತು ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ. ಸೊ ಅದೇ ರೀತಿ ಕಾರ್ಬೊರಂಡಮ್ ಯೂನಿವರ್ಸಿಟಿಯಲ್ಲಿ 0.13%, ಪವರ್ ಗ್ರಿಡ್ ಕಾರ್ಪೊರೇಷನಲ್ಲಿ 0.52%, ಕೆಫಿನ್ ಟೆಕ್ನಾಲಜೀಸಲ್ಲಿ 0.59%, PNC ಇನ್ಫ್ರಾಟೆಕ್ಕಲ್ಲಿ 0.59%, Indraprastha ಗ್ಯಾಸಲ್ಲಿ 1.16. ಸೊ ಇದಿಷ್ಟು ಓವರಾಲ್ ನಮಗೆ ಐದು ಸ್ಟಾಕ್ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಇನ್ನೈದು ಸ್ಟಾಕ್ಸ್ಗಳು ನಮಗೆ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಇವಾಗ ಪಾಸಿಟಿವ್ ಸ್ಟಾಕ್ಸ್ಗಳನ್ನು ನಾವು ಕೌಂಟ್ ಮಾಡಿದಾಗ ಟೋಟಲ್ ನಮಗೆ 5.29% ನಮಗೆ ರಿಟರ್ನ್ ಕೊಟ್ಟಿದೆ. ಅದೇ ರೀತಿ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿರ್ತಂಥ ಸ್ಟಾಕ್ಸ್ಗಳನ್ನು ಟೋಟಲ್ ಆಗಿ ಮಾಡಿದಾಗ 2.99% ನಮಗೆ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಇವಾಗ ನಾವು ಪಾಸಿಟಿವ್ ಇಂದ ನೆಗೆಟಿವ್ ಅನ್ನು ಲೆಸ್ ಮಾಡಿದಾಗ 2.3% ನಮಗೆ ಪಾಸಿಟಿವ್ ಅಲ್ಲಿ ಕ್ಲೋಸ್ ಆಗಿದೆ. ಸೊ ಇದನ್ನು ನಾವು 10 ಸ್ಟಾಕ್ಸ್ಗಳಿಂದ ಡಿವೈಡೆಡ್ ಮಾಡಿದಾಗ ನಮಗೆ 0.230% ನಮಗೆ ಇವತ್ತಿನ ರಿಟರ್ನ್ ಆಗಿದೆ. ಸೊ ನಾವು ಈ ಸ್ಟಾಕ್ಸ್ಗಳನ್ನು ಒಂದು ವೀಕ್ವರೆಗೆ ಹೋಲ್ಡ್ ಮಾಡ್ತಾ ಇರೋದ್ರಿಂದ ಓವರಾಲ್ ಆಗಿ ಫೈನಲ್ ಆಗಿ ಏನು ನಮಗೆ ರಿಸಲ್ಟ್ ಬರುತ್ತೆ, ಸೊ ಅದು ಮ್ಯಾಟ್ರ್ ಆಗುತ್ತೆ. ಸೊ I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.